ಫ್ರೆಂಡ್ಸ್, ನಾನು ಒಂದಿಷ್ಟು ನೀಮ್ ಸೊಪ್ಪು ತಗೊಂಡಿದ್ದೇನೆ ನೋಡಿ, ಕಹಿ ಬೇವಿನ ಎಲೆ. ಇದನ್ನು ನಾನು ಚೆನ್ನಾಗಿ ತೊಳೆದು ತರ್ತೇನೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ತೊಳೆದಿದ್ದೇನೆ. ಯಾಕೆಂದರೆ ತೊಳಿ ಚ ಕ್ಲೀನಾಗಿ ತೊಳಿಬೇಕು, ಯಾಕೆಂದರೆ ಧೂಳಿರ್ತದಲ್ವ, ಹಾಗೆ ಮತ್ತು ಒಮ್ಮೊಮ್ಮೆ ಇದು ಬಲೆ ಎಲ್ಲ ಕಟ್ಟಿರ್ತದೆ ಸ್ಪೈಡರ್, ಅದಕ್ಕೋಸ್ಕರ ಚೆನ್ನಾಗಿ ತೊಳಿಬೇಕು. ಯಾಕೆಂದರೆ ನಾವು ಸ್ನಾನಕ್ಕೆ ಉಪಯೋಗಿಸುವುದಾದರೂ ನಮಗೆ ಸ್ಕಿನ್ ಹಾಳಾಗಬಾರ್ದಲ್ವ, ಹಾಗಾಗಿ ನಾವು ನೀಟಾಗಿ ತೊಳಿಬೇಕು. ಹಾಗೆ ನಾನು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡಿದ್ದೇನೆ. ಇದಕ್ಕೆ ನಾವು ಈ ತೊಗಟೆ ಉಂಟಲ್ಲ, ಈ ದಂಟು ಕೂಡ ಹಾಕ್ಕೊಳ್ಳೋಣ. ಇದು ಸಹ ತುಂಬ ಒಳ್ಳೆಯದು. ಇದರದ್ದು ಬೇವಿನಲ್ಲಿ ಯಾವುದು ಸಹ ವೇಸ್ಟ್ ಅಂಶ ಯಾವುದೂ ಇಲ್ಲ, ಎಲ್ಲ ಬೆನಿಫಿಟೇ ಅದು. ಇದನ್ನು ಇದನ್ನು ಕೂಡ ನಾನು ಈ ವಾಟರಿಗೆ ಹಾಕ್ತೇನೆ. ಈಗ ಅದು ಬೇಯ್ತದೆ. ಹಾಗೆ ನೀವು ತೊಗಟೆ ಸಿಕ್ಕಿದ್ರೂ ಅದನ್ನು ಸಹ ಕುಟ್ಟಿ ಹಾಕೊಳ್ಳ ಹಾಕ್ಕೊಂಡ್ರೆ ಇನ್ನೂ ಒಳ್ಳೆಯದು. ನೋಡಿ, ಎಲ್ಲವನ್ನು ಹಾಕಿದ್ದೇನೆ. ನಾನೊಂದಿಷ್ಟು ನೀರು ತಗೊಂಡಿದ್ದೇನೆ ನೋಡಿ, ಇನ್ನೂ ಒಂದು ಸ್ವಲ್ಪ ಹಾಕ್ತೇನೆ. ನೋಡಿ, ಒಂದು ಪಾತ್ರೆ ಫುಲ್ ತಗೊಂಡಿದ್ದೇನೆ ನೀರು. ಇದು ಕುದ್ದು ಒಂದು ಕಾಲು ಗಂಟೆ ಕುದಿಬೇಕು ಫ್ರೆಂಡ್ಸ್. ಫುಲ್ ಚೆನ್ನಾಗಿ ಬೇಯಬೇಕು ಈ ನೀರಲ್ಲಿ ಈ ಎಲೆಗಳೆಲ್ಲ. ಒಂದು ಕಾಲು ಗಂಟೆ ಬೆಂದ ಕೂಡಲೇ ಅದು ನೀರು ಕಲರ್ ಚೇಂಜ್ ಆಗ್ತದೆ. ಹಾಗೆ ನೀರು ಹಾಕಿದ ನೀರು ಸ್ವಲ್ಪ ಡೌನ್ ಆಗ್ತದೆ. ಒಂದು ಪಾತ್ರೆ ಹಾಕಿದ್ದೇನೆ, ನೆಕ್ಸ್ಟ್ ಒಂದು ಮುಕ್ಕಾಲು ಆಗ್ತದೆ. ಮುಕ್ಕಾಲು ಭಾಗ ಆಗುವವರೆಗೂ ನಾವು ಕುದಿಸಬೇಕು. ನಾನೀಗ ಒಲೆಗಿಡ್ತೇನೆ. ನೋಡಿ ಫ್ರೆಂಡ್ಸ್, ನಮ್ಮ ಕಹಿ ಬೇವಿನ ಎಲೆ ಬೇಯ್ತಾ ಇದೆ ನೋಡಿ. ನೀಮೆಲೆ ನೋಡಿ ಕಡಿಮೆ ಆಗಿದೆ ನೋಡಿ ನೀರು. ನೀರು ನಾನು ಒಂದು ಪಾತ್ರೆ ಇಟ್ಟಿದ್ದೇನೆ, ಈಗ ಮುಕ್ಕಾಲಿಗೆ ಬಂದಿದೆ. ಹಾಗೆ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ, ಅದರದ್ದು ಅಂಶ ಎಲ್ಲ ಬಿಟ್ಕೊಂಡಿದೆ, ಹಾಗಾಗಿ ಕಲರ್ ಕೂಡ ಚೇಂಜ್ ಆಗಿದೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಸಬೇಕು ಫ್ರೆಂಡ್ಸ್, ಆಗ ಹೀಗೆ ಬರ್ತದೆ, ಎಲ್ಲದರದ್ದು ರಸ ಬಿಡ್ತದೆ ಚೆನ್ನಾಗಿ ಕುದ್ರ ಮೇಲೆ. ಹಾಗೆ ಅದು ಉಕ್ತದೆ. ನೀವು ಪಾತ್ರೆಗೆ ಪ್ಲೇಟ್ ಫುಲ್ ಕವರ್ ಮಾಡಬೇಡಿ, ಇಷ್ಟೇ ಮುಚ್ಚಿ. ಇಲ್ಲಾಂದರೆ ಹೀಗೆ ಓಪನ್ ಆಗಿ ಕೂಡ ಬೇಯಿಸ್ಬೋದು, ಯಾಕೆಂದರೆ ಅದು ಉಕ್ತದೆ. ಹಾಗಾಗಿ ನೋಡಿ ಕಂಪ್ಲೀಟಾಗಿ ಬೆಂದಿದೆ ಈಗ. ನೋಡಿ ಕಡಿಮೆ ಆಗಿದೆ. ನಾನು ಸ್ಟವ್ ಆಫ್ ಮಾಡ್ತೇನೆ. ನೋಡಿ, ಇಷ್ಟ ಆಗಬೇಕು ಫ್ರೆಂಡ್ಸ್. ನಮ್ಮ ನೀರು ಕುದ್ದು ಕುದ್ದು ಸೊಪ್ಪಿನ ಜೊತೆ ನೀರು ಕಾ ಕಡಿಮೆ ಆಗಬೇಕು ಕ್ವಾಂಟಿಟಿ. ಆಗ ಅದು ನಮ್ಮ ಕಷಾಯ ರೆಡಿಯಾಗಿದೆ. ಈಗ ಅದನ್ನು ನಾವು ರೆಡಿ ಮಾಡ್ಕೊಳ್ಳೋಣ, ಸೊಪ್ಪೆಲ್ಲ ತೆಗೆದು. ನೋಡಿ ಫ್ರೆಂಡ್ಸ್, ಈಗ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ತೇನೆ. ಇದರಲ್ಲಿ ಸ್ನಾನ ಮಾಡೋದು ಹೇಗೆ ಅಂದರೆ ಫ್ರೆಂಡ್ಸ್, ನಾವು ಸ್ನಾನದ ನೀರು ಇರ್ತದಲ್ವ, ಸ್ನಾನಕ್ಕೆ ನೀರು ನಾವು ರೆಡಿ ಶವರಲ್ಲಿ ಮಾಡಬಾರ್ದು. ಈ ಕಷಾಯ ಸ್ನಾನ ಮಾಡುವಾಗ ಒಂದು ಬಕೆಟಿಗೆ ನಾವು ಸ್ನಾನದ ನೀರು ಹದ ಮಾಡುವಾಗ ಸ್ವಲ್ಪ ಅದರ ಜೊತೆಗೆ ಈ ನೀರನ್ನು ಸೇರಿಸಬೇಕು.
ಈ ನೀಮ್ ನೀರನ್ನು ಸ್ನಾನದ ನೀರಿನೊಂದಿಗೆ ಸೇರಿಸಬೇಕು ಫ್ರೆಂಡ್ಸ್. ನೋಡಿ, ಆಗ ನಮಗೆ ಕಷಾಯ ನೀರು ರೆಡಿ ಆಗ್ತದೆ. ಅದರಿಂದ ಸ್ನಾನ ಮಾಡಬೇಕು ನೋಡಿ. ತುಂಬ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ ಇದೆ ಫ್ರೆಂಡ್ಸ್ ಇದರಲ್ಲಿ. ನಮಗೆ ಇದು ಚಿಕನ್ ಪಾಕ್ಸ್ ಆಗ್ತದೆ ನೋಡಿ. ಚಿಕನ್ ಪಾಕ್ಸ್ ಮಕ್ಕಳಿಗೆ, ದೊಡ್ಡವರಿಗೆಲ್ಲ ಚಿಕನ್ ಪಾಕ್ಸ್ ಆಗ್ತದಲ್ವ, ಆ ಟೈಮಲ್ಲಿ ಈ ಕಷಾಯ ನೀರಲ್ಲೇ ಸ್ನಾನ ಮಾಡಿಸಿ ಅಂತ ಹಿರಿಯರು ಹೇಳ್ತಾರೆ. ಅದು ಒಣಗಿದ ಮೇಲೆ, ಒಂದು ದಿನ ಆದಮೇಲೆ ಒಣಗ್ತದಲ್ವ, ಆ ಟೈಮಲ್ಲಿ ಇದೇ ಕಷಾಯ ನೀರಲ್ಲೇ ಸ್ನಾನ ಮಾಡಿಸ್ಬೇಕು. ಬಿಸಿಯಾಗಿ ಹೀಗೆ ಕುದಿಸಿ ಸ್ವಲ್ಪ ಆರಿಸಿ ಉಗುರು ಬೆಪ್ಪ ಮಾಡಿ ಆಮೇಲೆ ಸ್ನಾನ ಮಾಡುವಂಥದ್ದು. ಮೈಯಲ್ಲಿ ನಂಜಿರ್ತದಲ್ವ, ನಂಜು ಕೆರೆತ ಎಲ್ಲ ಇರ್ತದೆ ನೋಡಿ, ಆ ಟೈಮಲ್ಲಿ ಸ್ನಾನ ಆದಮೇಲೆ ಅದೆಲ್ಲ ಹೋಗುತ್ತದೆ ಈ ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ. ಫ್ರೆಂಡ್ಸ್, ಈ ಬೇವಿನ ನೀರಿನಲ್ಲಿರುವ ಉಪಯೋಗ ಒಂದ ಎರಡ, ತುಂಬ ಹಲವಾರು ಉಪಯೋಗಗಳಿದೆ ಫ್ರೆಂಡ್ಸ್. ನಮ್ಮ ಚರ್ಮ ಒಂಥರ ತುರಿಕೆ ಶುರುವಾಗ್ತದೆ ನೋಡಿ, ನಮ್ಮ ಚ ಚರ್ಮದಲ್ಲಿ ಅಲರ್ಜಿ ಆಗಿ, ಹಾಗೆ ಫಂಗಲ್ ಇನ್ ಇನ್ಫೆಕ್ಷನ್ ಆಗಿ ತುರಿಕೆ, ಕಜ್ಜಿ ಏನೆಲ್ಲ ಶುರುವಾಗ್ತದೆ. ಅದು ಈ ಮಳೆಗಾಲ ಚಳಿಗಾಲ ಬಂದ್ರಂತೂ ನಮಗೆ ಈ ಸ್ಕಿನ್ ಅಲರ್ಜಿ ಸಮಸ್ಯೆ ತುಂಬ ಇರ್ತದೆ. ಅಂಥ ಟೈಮಲ್ಲಿ ನಾವು ಈ ಥರ ಒಂದು ಸ್ನಾನ ಮಾಡೋದ್ರಿಂದ, ಈ ಥರ ವಾಟರ್ ಮಾಡಿ ನೀಮ್ ವಾಟರಿಂದ, ನಮ್ಮ ಕಡೆ ಕಷಾಯ ನೀರಂತ ಹೇಳ್ತೇವೆ, ಇದರಲ್ಲಿ ಸ್ನಾನ ಮಾಡೋದ್ರಿಂದ ತುಂಬಾ ಉಪಯೋಗವಿದೆ. ಅದು ಎಲ್ಲ ಮಾಯವಾಗ್ತದೆ ಫ್ರೆಂಡ್ಸ್. ನಮಗೆ ತುರ್ಕಿ ಏನೂ ಇರುವುದಿಲ್ಲ. ನೀವು ಒಂದು ಒಂದು ಎರಡು ವಾರ ಈ ನೀವು ವಾರಕ್ಕೆ ಎರಡು ಸರಿ ಇದರಲ್ಲಿ ಸ್ನಾನ ಮಾಡಿ ಈ ವಾಟರಲ್ಲಿ ನಮಗೆ ತುಂಬ ಕ್ಲಿಯರ್ ಸ್ಕಿನ್ ಆಗ್ತದೆ. ಕಜ್ಜಿ ತುರಿಕೆ ಯಾವುದೂ ಇರುವುದಿಲ್ಲ, ಹಾಗೆ ಆಗ್ತದೆ. ಹಾಗೆ ಫ್ರೆಂಡ್ಸ್, ಈ ನೀರಿಂದ ಮುಖ ತೊಳೆಯುವುದು ಕೂಡ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ, ಫೇಸಿಗೆ ತುಂಬ ಒಳ್ಳೆಯದು. ಕೆಲವರು ಮುಖ ನೋಡಿ ಫುಲ್ ಮೊಡವೆ ಕಲೆ ಇರ್ತದೆ, ಮೊಡವೆ ಇರ್ತದೆ. ಅಂಥ ಟೈಮಲ್ಲಿ ಆ ಥರ ಮುಖ ಇರ್ತದೆ ನೋಡಿ, ಆಯ್ಲಿ ಆಯ್ಲಿ ಆಗಿರ್ತದೆ, ಅವರಿಗೆ ತುಂಬ ಮೊಡವೆ ಇರ್ತದೆ. ಆ ಅಂಥ ಟೈಮಲ್ಲಿ ನಾವು ಈ ನೀರು ಮುಖ ವಾಟರಿಂದ ಮುಖ ತೊಳೆಯೋದ್ರಿಂದ ನಮಗೆ ತುಂಬ ಪರಿಹಾರ ಸಿಗ್ತದೆ. ಹಾಗೆ ನಮ್ಮ ಮುಖದಲ್ಲಿ ಒಂದು ಫೋರ್ಟಿ ತರ್ಟಿ ಆದ ಕೂಡಲೇ ಸ್ಟಾರ್ಟ್ ಆಗ್ತದೆ ನಮಗೆ ಸ್ಕಿನ್ನಲ್ಲಿ ಸುಕ್ಕು ಕಟ್ಟಿತ್ತು ಕಟ್ಟುವಂಥದ್ದು, ಹಾಗೆ ನೆರಿಗೆ ಆ ಥರ ಎಲ್ಲ ಸಮಸ್ಯೆ ಇರ್ತದೆ. ಅಂಥ ಟೈಮಲ್ಲಿ ಕೂಡ ನಾವು ಈ ನೀರಿಂದ ಸ್ನಾನ ಮುಖ ತೊಳೆಯೋದ್ರಿಂದ ಆ ನೆರಿಗೆ ಎಲ್ಲ ನಮಗೆ ನಿವಾರಣೆಯಾಗಿ ತುಂಬ ಕ್ಲಿಯರ್ ಸ್ಕಿನ್ ನಮಗೆ ಸಿಗ್ತದೆ, ಫೇಸ್ ಗ್ಲೋ ಆಗ್ತದೆ, ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಇದರಲ್ಲಿ ಇನ್ನೂ ಹಲವಾರು ಉಪಯೋಗಗಳಿವೆ. ಈ ನಮ್ಮ ಬೇವಿನ ನೀರಿಂದ ನಮಗೆ ಹಲವಾರು ಪ್ರಯೋಜನವಿದೆ. ನಾವು ವಾರಕ್ಕೆ ಒಂದು ಎರಡು ಸರಿಯಾದರೂ ಈ ನೀರಲ್ಲಿ ಸ್ನಾನ ಮಾಡಬೇಕು ಫ್ರೆಂಡ್ಸ್. ಹಾಗೆ ಫೇಸ್ ಕೂಡ ತೊಳಿಬೇಕು. ಹಾಗೆ ಫ್ರೆಂಡ್ಸ್, ನಾವು ಸ್ನಾನ ಮಾಡುವಾಗ ಬರೀ ಸೋಪ್ ಹಾಕಿ ಸ್ನಾನ ಮಾಡಬಾರ್ದು. ನಮ್ಮ ಕಷಾಯ ನೀರಿಂದ ಕಡಲೆ ಹಿಟ್ಟು ಹಾಕಿ ಸ್ನಾನ ಮಾಡಬೇಕು ಫ್ರೆಂಡ್ಸ್. ಈ ಕಡಲೆ ಹಿಟ್ಟು ಹಾಕಿ ನಾವು ಮೈ ಉಜ್ಜಿ ಸೋಪ್ ಹಾಕಬಾರ್ದು. ಒಂದು ಎರಡು ವಾರ ಹೀಗೆ ಮಾಡಿ ನೋಡಿ, ನಿಮಗೆ ಈ ಅಲರ್ಜಿ ಅನ್ನೋದೇ ನಿಮಗೆ ಬಾಡಿಯಲ್ಲಿ ಸಿಗೋ ಇರುವುದಿಲ್ಲ. ಸ್ಕಿನ್ ಅಷ್ಟು ಚೆನ್ನಾಗಿರ್ತದೆ, ತುರಿಕೆ ಏನು ಕಾಣಿಸೋದಿಲ್ಲ ನೋಡಿ ನಿಮಗೆ, ಅಷ್ಟು ಚೆನ್ನಾಗಿರ್ತದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಈಗ ಮಳೆಗಾಲ ಅಲ್ವಾ, ಈಗ ಜಾಸ್ತಿ ಸ್ಕಿನ್ ಅಲರ್ಜಿ ಸ್ಟಾರ್ಟ್ ಆಗ್ತದೆ. ನಂಜಂತ ಹೇಳ್ತಾರೆ ನೋಡಿ, ಮೈಯಲ್ಲೆಲ್ಲ ಯಾವಾಗಲೂ ತುರಿಕೆ ಇರ್ತದೆ. ಅಂಥ ಟೈಮಲ್ಲಿ ಅಂಥವರು ಈ ನೀಮ್ ವಾಟರಿಂದ ಸ್ನಾನ ಮಾಡೋದ್ರಿಂದ, ಕಡಲೆ ಹಿಟ್ಟು ಹಾಕಿ ಸ್ನಾನ ಮಾಡೋದ್ರಿಂದ, ಕಡಲೆ ಹಿಟ್ಟು ಆಗ್ಬೋದು, ಹೆಸರು ಹಿಟ್ಟು ಕೂಡ ಆಗ್ತದೆ. ಆದರೆ ಸೋಪ್ ಉಪಯೋಗ ಬೇಡ. ಈ ಕಷಾಯ ನೀರು ಸ್ನಾನ ಮಾಡುವ ಟೈಮಲ್ಲಿ ಸೋಪು ಉಪಯೋಗಿಸುವುದು ಬೇಡ ಫ್ರೆಂಡ್ಸ್. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.